ಹಾಯ್ ಹೆಲೋ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಗೌರಿ ಹಬ್ಬದ ದಿನ ಸಂಜೆ ನಮ್ಮ ಮನೆಯವರ ಜೊತೆಗೆ, ಅಂದರೆ ನಮ್ಮ ಮನೆಯವರು ಗಾಡಿ ರಿಪೇರಿಗೆ ಹೋಗಿದ್ರು. ಸೊ ಹಾಗಾಗಿ ಅವ್ರು ಬರೋದು ಲೇಟ್ ಆಯಿತು. ಹಬ್ಬಕ್ಕೆ ಜಾಸ್ತಿ ಏನು ಸಾಮಾನು ಎಲ್ಲ ಇದ್ವು ಮನೆಯಲ್ಲಿ. ಸೊ ನಮ್ಮ ನಾದಿನಿಗೆ ಗೌರಿ ಬಾಗಣ ಕೊಡಬೇಕಲ್ಲ, ಸೊ ಹಾಗಾಗಿ ಹಣ್ಣು ಹೂವು ಅವೆಲ್ಲ ತೊಗೊಂಡು ಬರೋಣ ಅಂತ ಹೋದ್ವಿ. ಹಾಂ, ಸೊ ಫುಲ್ಲು ಗಜ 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 ಅಂತ ಇತ್ತು ಮಾರ್ಕೆಟು. ಗಣೇಶನ ಗೌರಿ ಹಬ್ಬದ ದಿನ ತರೋರು ತರ್ತಾಯಿದ್ರು. ಸೊ ಆ ಗಲಾಟೆ, ಆಮೇಲೆ ಹಣ್ಣು ಹಂಪಲು ಬಾಳೆ ಎಲೆ ಅದು ಇದು ಎಲ್ಲ ಫುಲ್ಲು ರಶ್ ಆಗಿತ್ತು. ಬೆಳಗ್ಗೆಯಿಂದ ನನಗೂ ಹೋಗೋಕ್ಕಾಗಿಲ್ಲ, ಅಮ್ಮನ ಮನೆಯಲ್ಲಿ ಹೋಮ ಇತ್ತು. ಸೊ ಅದು ಬೇರೆ ನನಗೂ ಫುಲ್ ಸುಸ್ತಾಗಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಬಂದ ತಕ್ಷಣ ಬಾ ಬಂದು ಹೋಗಿಬಿಡೋಣ, ಮತ್ತೇನು ಎಲ್ಲ ತೊಗೊಂಬಂದ್ಬಿಡೋಣ, ಮತ್ತು ಅವಳಿಗೆ ನಾಳೆ ಬಾಗಣ ಕೊಡಬೇಕಲ್ಲ ಅಂತ ಹೇಳಿದ್ರು. ನೋಡಿದ್ರಲ್ಲ, ಫುಲ್ಲು ಗಣಪತಿ ಎಷ್ಟು ಚೆನ್ನಾಗಿತ್ತು. ಫುಲ್ಲು ಮಸ್ತ್ ಮಸ್ತಾಗಿ ಡ್ಯಾನ್ಸ್ ಮಾಡಿಕೊಂಡು ಹಾಡು ಹಾಕ್ಕೊಂಡು ತರ್ತಾಯಿದ್ರು. ಅದೆಲ್ಲ ನೋಡೋಕ್ಕೆ ಒಂಥರ ಚೆಂದ. ಇನ್ನೊಂದು, ಒಂದೊಂದು ಹಬ್ಬ ಒಂದು ಅಂದರೆ ಒಂದೊಂದು ಥರ ಆಚರ ಆಚರಣೆ ಇರುತ್ತಲ್ಲ, ಅದಂತೂ ಸಖತ್ತಾಗಿರುತ್ತೆ. ಗಣೇಶನ ಹಬ್ಬ ಅಂತ ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಫುಲ್ಲು ಎಂಜಾಯ್ ಮಾಡ್ತಾರೆ. ಅದೊಂಥರ ಸಂಭ್ರಮ ಸಡಗರ. ಹಣ್ಣು ಅಂತೂ ಎಷ್ಟು ರೇಟಾಗಿದ್ವು ಗೊತ್ತಾ ಫ್ರೆಂಡ್ಸ್. ಹೂವು ನೂರ ಐವತ್ತು ರೂಪಾಯಿ, ನೂರು ರೂಪಾಯಿ ಮಾರು ಅಂತ ಇದ್ದರು. ಹಬ್ಬದಲ್ಲಿ ಎಷ್ಟು ರೇಟ್ ಆದರೂ ತಗೋತಾರೆ ಅಂತ ಹೇಳಿ ಒಂದು ರೇಟನ್ನು ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ. ಹಣ್ಣು ಹಂಪಲು ಎಲ್ಲ ತೊಗೊಂಬಿಟ್ಟು, ಮತ್ತು ನನಗೆ ಸ್ವಲ್ಪ ಬದನೆಕಾಯಿ ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಂಡು ಗೌರಿ ಬಾಗಿಣಕ್ಕೆ ಏನಿದ್ರೆ ಏನು, ಸೊ ಬಳೆ ಅಂತೂ ಇರಲೇಬೇಕು. ಹಾಗಾಗಿ ಯಾವಾಗಲೂ ನಮ್ಮ ಮನೆಯವರೇ ಚಾಯ್ಸ್ ಮಾಡೋದು ಬಳೆನ. ಸೊ ಅವ್ರ ಅಕ್ಕ ತಂಗಿ ಅಂದರೆ ಅಕ್ಕ ತಂಗಿಗೆ ಅವ್ರು ಇಷ್ಟಪಟ್ಟಿದ್ದೇ ತಗೊಳ್ಳಿ ಅಂತ ಹೇಳ್ತೀನಿ. ಸೊ ಅವ್ರು ತಗೊಂಡ್ರು. ಹಾಗೆ ಮಾರನೇ ದಿನ ಬೆಳಗ್ಗೆ ನಾನು ಬೇಗ ಬೇಗ ಎದ್ಬಿಟ್ಟು ನಾನು ಹಬ್ಬ ಮಾಡ್ತೀನೋ ಇಲ್ವೋ ಹಂಗಾಗ್ಬಿಟ್ಟಿದ್ದೆ. ಸೊ ಬೇಗ ಬೇಗ ಅಂತ ಅಂದ್ರೂ ಎದ್ದಿದ್ದೆ. ಅಂದ್ರೂ ಈ ವರ್ಷ ಸ್ವಲ್ಪ ಲೇಟೇ ಆಯಿತು. ಹಾಗೆ ನಮ್ಮದು ಗಣಪತಿ ಹಬ್ಬ ಅಂದರೆ ಹಾಲು ಬಿಡ್ತೀವಿ. ಸೊ ಅವತ್ತಿನ ದಿನ ನಾವು ಕುಚ್ಚು ಕಡುಬು ಈ ಥರ ಕಡುಬು ಮಾಡ್ತೀವಿ. ಸೊ ಹಬೆಯಲ್ಲಿ ಬೇಯಿಸ್ತೀವಿ ಇದನ್ನು. ಸೊ ಹೋಳಿಗೆ ಆಗಲಿ, ಏನಾದರೂ ಎಣ್ಣೆಯಲ್ಲಿ ಕರಿಯೋದಾಗಲಿ ಏನೂ ಮಾಡೋದಿಲ್ಲ. ಸೊ ಏನಕ್ಕಪ್ಪ ಅಂತಂದರೆ ಏನಾದರೂ ಒಂದು ಆಗಿಬಿಡುತ್ತೆ. ಸೊ ಹಾಗಾಗಿ ಮಾಡೋದಿಲ್ಲ. ಹಾಗೆ ಇದು ಅಕ್ಕಿ ತಂಬಿಟ್ಟು, ಹಾಗೆ ಎಳ್ಳಿನ ತಂಬಿಟ್ಟು, ಹಾಗೆ ಇದು ಅಳ್ಳು. ನಾನು ಜೋಳನ ಅಳ್ಳು ಎಷ್ಟು ಚೆನ್ನಾಗಿ ಬರ್ತಿತ್ತು, ಜೋಳ ಸರಿ ಇದ್ದಿಲ್ಲ ಅನಿಸುತ್ತೆ, ಅಷ್ಟು ಸರಿಯಾಗಿ ಬಂದಿಲ್ಲ. ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡೆ. ಜಾ ಸೊ ಬೇಳೆ ಹಾಕಿ ಹೂರಣ ಮಾಡ್ಕೊಂಡಿದ್ದೆ, ಅದರದ್ದೇ ಕಟ್ಟಿಂದು ಸಾರು ಮಾಡಬೇಕು ಇನ್ನು. ಹಾಗೆ ಪಲ್ಯ ಮಾಡಿಕೊಂಡೆ. ಪೂಜೆಗೆ ಏನೆಲ್ಲ ಬೇಕೋ ಅದನ್ನು ನಾನು ಫಸ್ಟು ಮಾಡಿಕೊಂಡೆ. ಹಾಗೆ ಅಡುಗೆ ಅಂದರೆ ಇವೆಲ್ಲ ನೈವೇದ್ಯಕ್ಕೆ ಮಾಡ್ಕೋತಾ ಮಾಡ್ಕೋತಾ ಪೂಜೆಗೂ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಈ ತ ಬೆಳ್ಳಿ ನಾಗಪ್ಪ ಇರುತ್ತಲ್ಲ, ಸೊ ಅದು ಒಂದು ಬಟ್ಲಲ್ಲಿಟ್ಟು ಅದಕ್ಕೂ ಗೆಜ್ಜೆ ವಸ್ತ್ರ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಹಾಕಿ ಹೂವೆಲ್ಲ ಇಟ್ಟು ಈ ಥರ ಇಟ್ಟಿರ್ತೀವಿ. ಸೊ ಪಂಚಮಿ ಹಬ್ಬಕ್ಕೆ ನಾವು ಹಾಲು ಬಿಟ್ಟಿರಲ್ಲ, ಸೊ ಹಾಗಾಗಿ ಗಣಪತಿ ಹಬ್ಬದ ದಿನವೇ ಪ್ರತಿ ವರ್ಷ ನಾವು ಹಾಲು ಬಿಡೋದು. ಹಾಗೆ ಕಂಕಣ ಎಲ್ಲ ಮಾಡಿಕೊಂಡಿದ್ದೆ. ಸೊ ಕಂಕಣ ಕಟ್ಕೊಂಡೇ ಇರಲಿಲ್ಲ ನಾನು, ಹಾಗಾಗಿ ಲಾಸ್ಟಿಗೆ ಮತ್ತು ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಲ್ಲ, ಮತ್ತು ಕಂಕಣ ಕಟ್ಕೊಂಡಿದ್ರೆ ಸರಿಯಾಗೋದಿಲ್ಲ ಅಂತ ಹೇಳಿ ಕಂಕಣ ಕಟ್ಕೊಂಡೆ. ಸೊ ಎಲ್ರಿಗೂ ಮಾಡಿದ್ದೀನಿ ಕಂಕಣಗಳನ್ನು, ಎಲ್ರಿಗೂ ಕಟ್ಟೋಕ್ಕೆ ಹೇಳಿದ್ದೀನಿ, ಕಟ್ತಾ ಇದ್ದಾರೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೂ ಕೂಡ ಅಳ್ಳು ಕಡಲೆಕಾಳು ನೆನೆಸಿದ್ನಲ್ಲ ಅದೆಲ್ಲ ಇಟ್ಕೊಂಡು ನಾನು ಹಾಲು ಬಿಡ್ತಾಯಿದ್ದೆ. ಸೊ ಹಾಗೆ ನಮ್ಮ ಮೈದ್ನ, ನಮ್ಮ ಮಾವರು ಎಲ್ಲ ಒಟ್ಟು ಮನೇಲಿ ಎಷ್ಟು ಮೆಂಬರ್ಸ್ ಇರ್ತೀವೋ ಅಷ್ಟೆಲ್ಲರೂ ಹಾಲು ಬಿಡಬೇಕು. ಸೊ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಾಲು ಬಿಡ್ತಾ ಇದ್ದಾರೆ. ಹಾಗೆ ಮನೆ ಒಳಗೆ ಬಿಟ್ಟು ಏನಪ್ಪ ಅಂತಂದರೆ ಹಾಲು ಬಿಡೋವರೆಗೂ ಟೀ, ಕಾಫಿ, ನೀರು ಏನೂ ಕುಡಿಯಲ್ಲ. ಸೊ ನಮಗೆ ಆಗಲ್ಲ, ನಮ್ಗೆ ಆಗ್ತಿಲ್ಲ ಅಂತಂದರೆ ನೀರೆಲ್ಲ ಕುಡಿಬಹುದು. ಬಟ್ ನಾವು ಟೀ ಕಾಫಿ ಏನೂ ಕುಡಿಯಲ್ಲ, ನೀರು ಸತ ಕುಡಿಯಲ್ಲ. ಹಾಗೆ ತಲೆ ಕೂಡ ಬಾಚಬಾರ್ದು ಅಂತಾರೆ ನಮ್ಮ ಮನೆಯಲ್ಲಿ. ಗೊತ್ತಿಲ್ಲ ಅದು ನಮ್ಮ ಅತ್ತೆ ಅವರು ಹೇಳ್ತಾಯಿದ್ರು ಬಾಚ್ಕೋಬೇಡಿ ಬಾಚ್ಕೋಬೇಡಿ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಜಾ ಬಾಚಣಿಗೆ ಹಾಕಿದರೆ ನಮ್ಮ ಮನೆಯವ್ರಿಗೆ ಬೈತಿರ್ತಾರೆ, ಬೇಡ ಹಾಕಬೇಡ ಅಂತ ಹೇಳಿ. ಸೊ ಮನೆಯಲ್ಲಿ ಹಾಲು ಬಿಟ್ಟು ಆಯಿತು. ಇಲ್ಲೇ ನಮ್ಮ ಮನೆ ಹತ್ರನೇ ನಾಗಪ್ಪನ ಮೂರ್ತಿ ಇದೆ, ಅಲ್ಲೇ ಪ್ರತಿ ವರ್ಷವೂ ಹೋಗಿ ಹಾಲು ಬಿಟ್ಟು ಬರೋದು. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ ಒಂದು ಕಡೆಯಿಂದನೂ, ಅಂದರೆ ಫುಲ್ಲು ತೋರ್ಸೋಕ್ಕಾಗಿಲ್ಲ. ಸೊ ನಾನೇ ಅರ್ಜೆಂಟಲ್ಲಿದ್ದೆ, ಅಷ್ಟಷ್ಟು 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 ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದರು. ಹಾಗೆ ಪುಟ್ಟ ಗಣಪತಿಯನ್ನು ಇಟ್ಟಿದ್ರು. ಅಂದರೆ ಪ್ರತಿ ವರ್ಷ ಇಡೋ ಇಡೋದಿಲ್ಲ. ಸೊ ಇದೇ ವರ್ಷ ನಾನು ಗಣಪತಿ ಇಡೋದು ನೋಡ್ತಾ ಇರೋದು. ಸೊ ಕೇಳಿದಾಗ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾವಲ್ಲ, ಅವರು ಎಲ್ಲ ಸೇರಿ ಇಡೋಣ ಇಡೋಣ ಅಂತ ಹೇಳಿದ್ರಂತೆ. ಹಾಗಾಗಿ ಈ ವರ್ಷ ಮೊದಲನೇ ಬಾರಿ ನಾವು ಗಣೇಶನ ಇಡ್ತಾ ಇದ್ದೀವಿ ಅಂತ ಹೇಳಿ ಅಲ್ಲೇ ಒಂದು ಚಿಕ್ಕ ಮಂಟಪ ಥರ ಇದೆ, ಅದರೊಳಗೆ ಇಟ್ಟಿದ್ದಾರೆ ಮಳೆಗಿಳೆ ಬಂದರೆ ಅಂತ ಹೇಳಿ. ಅಂದರೆ ಫಸ್ಟ್ ವರ್ಷ ಅಲ್ಲ, ಚಿಕ್ಕ ಮಕ್ಳಿಗೂ ಖುಷಿಗೋಸ್ಕರ ಅವರು ಪಾಪ ಅಲ್ಲಿ ತಂದು ಇಟ್ಟಿದ್ದಾರೆ. ಅಲ್ಲೂ ಕೂಡ ಗಣೇಶನಿಗೆ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ರು.
ಹಾಗೆ ಹತ್ತಿರ ಇದೆ, ಮುಂಚೆ ತುಂಬ ದೂರ ಹೋಗ್ತಿದ್ವಿ ನಾಗಪ್ಪನ ಮೂರ್ತಿಗೆ ಹಾಲು ಬಿಡಲಿಕ್ಕೆ. ಇವಾಗ ಮನೆ ಹತ್ರನೇ ಇದೆಯಲ್ಲ ಅಂತ ಹೇಳಿ ಇಲ್ಲೇ ಬಂದುಬಿಡ್ತೀವಿ. ಸೊ ನಾವು ಸುಮಾರು ದೂರ ಹೋಗ್ತಾ ಇದ್ವಲ್ಲ ಹಾಲು ಎರಿಯೋಕ್ಕೆ, ಆವಾಗ ಒಂದು ಕಡ್ಡಿಪಟ್ಟಣ ಮರಿತಾ ಇದ್ವಿ, ಇಲ್ಲ ಗಂಟೆ ಮರಿತಾ ಇದ್ವಿ, ಸಿಕ್ಕಾಪಟ್ಟೆ ಬೈಸ್ಕೊಳ್ಳೋದು. ಸೊ ನಮ್ಮ ಅತ್ತೆನೂ ಅಷ್ಟೇ, ಎಲ್ಲ ನೆನಪಿಂದ ತಗೋಬೇಕಿತ್ತು ಅಂತಿದ್ರು. ಬಟ್ ನಮ್ಮ ಮನೆಯವ್ರಿಗೆ ಏನಾದರೂ ಬಿಟ್ಬಿಟ್ರೆ ಎಲ್ಲ ನೆನಪಿಂದ ಇಟ್ಕೊಳಕ್ಕಾಗಲ್ವಾ ಅಂತಿದ್ರು. ಇಲ್ಲೂ ಸತ ಅಷ್ಟೇ, ಅದು ತಗೊಂಡ್ಯಾ, ಇದು ತಗೊಂಡ್ಯಾ, ಇದು ತಗೊಂಡ, ಅದು ತಗೊಂಡ ಅಂತ ಹೇಳಿ. ಸೊ ಇದು ಇವಾಗಂತೂ ಯಾವುದು ಮರದಂಗೆ ಮರಿದಂಗೆ ಎಲ್ಲನೂ ತೊಗೊಂಡು ಬರ್ತೀನಿ. ಯಾಕಪ್ಪ ಅಂತಂದರೆ ಒಂದು ಇಲ್ಲ ಇಲ್ಲಿ ಅಂದರೆ ಎಲ್ಲನೂ ಇದೆ, ಗಂಟೆನೂ ಇದೆ, ಕಡ್ಡಿಪಟ್ಟಣನೂ ಇದೆ ಎಕ್ಸ್ಟ್ರಾ. ಸೊ ಮುಂಚೆ ಹೋಗೋ ಜಾಗದಲ್ಲಿ ನಾವು ಕಡ್ಡಿಪಟ್ಟಣ ಅಂದರೆ ದೀಪ ಹಚ್ಚಿ ಇರ್ತಿರಲಿಲ್ಲ. ಸೊ ಎಲ್ಲನೂ ತೊಗೊಂಡು ಹೋಗಬೇಕಿತ್ತು. ಮನೆ ಹತ್ರನೇ ಇರೋದಕ್ಕೆ ಸೊ ತುಂಬಾ ಅನುಕೂಲ ಆಗಿತ್ತು.
ಅಂದರೆ ನಾವು ಗಣಪತಿ ಕೂಡ ಇಡಬೇಕಿತ್ತು ಅನ್ನಿಸ್ತಿತ್ತು ನನಗೆ. ಯಾಕಂದರೆ ಹಾಲು ಎರೆದು ಬಂದುಬಿಡ್ತೀವಿ, ಮುಗೀತು ಹಬ್ಬ ಅಂತ ಹೇಳಿ. ಸೊ ಗಣಪತಿನೂ ಇಟ್ಟಿದ್ದಿದ್ರೆ ಚೆಂದ ಇರೋದಲ್ವಾ. ಸೊ ಮನೆಯಲ್ಲಿ ಗಣೇಶ ಕೂತ್ಕೋತಿದ್ದ ಅಂತ ಅನ್ನಿಸ್ತು. ಪರವಾಗಿಲ್ಲ, ಅಣ್ಣನ ಮನೇಲಿ ಇರು ಇಡ್ತಾರಲ್ಲ, ಸೊ ಅಲ್ಲಿ ಹೋಗಿ ನಾನು ನಮಸ್ಕಾರ ಮಾಡಿ ಬರ್ತೀನಿ. ಹಾಗೆ ನೈವೇದ್ಯ ಎಲ್ಲ ತಂದಿದ್ನಲ್ಲ, ನೈವೇದ್ಯ ಇಡ್ತಾ ಇದ್ದೀನಿ. ಈ ಹಬ್ಬಗಳು ಅಂದರೆ ಎಷ್ಟು ಪಾಸಿಟಿವ್ ಆಗಿರ್ತೀವಿ ಅಲ್ವಾ. ಸೊ ಹಬ್ಬದ ದಿನ ಬೇಗ ಎದ್ದೇಳೋದು, ಪೂಜೆ ಮಾಡೋದು, ಅಡುಗೆಗಳನ್ನು ಮಾಡ್ಕೊಳ್ಳೋದು, ಮನೆ ಸ್ವಚ್ಛಗೊಳಿಸ್ಕೊಳ್ಳೋದು, ಹಾಗೆ ನಾವು ಕೂಡ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ತುಂಬ ಪಾಸಿಟಿವ್ ಆಗಿ ಪೂಜೆಗಳೆಲ್ಲ ಮಾಡ್ತೀವಿ. ಒಂಥರ ಬೇಗ ಬೇಗ ಕೆಲಸಗಳು ಆಗ್ತವೆ. ಸೊ ಮನಸ್ಸಿಗೆ ಒಂಥರ ನೆಮ್ಮದಿ, ಶಾಂತಿ ಕೂಡ ಸಿಗುತ್ತೆ. ಸೊ ಹಬ್ಬ ಅಂದ್ರೇ ಕೆಲಸ ಕೆಲಸ ಅಂತೀವಿ ಕೆಲವೊಂದು ಟೈಮು. ಬಟ್ ಯೋಚನೆ ಮಾಡಿದಾಗ ಎಷ್ಟು ಪಾಸಿಟಿವ್ ವೈಬ್ ಬರುತ್ತೆ ಗೊತ್ತಾ. ಬೇಗ ಎದ್ದೇಳಬೇಕು, ಇದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಎಲ್ಲ ಕೆಲಸ ಆದ ತಕ್ಷಣವೇ ದೇವ್ರ ಮನೆ ಪೂಜೆ ಮಾಡಿಕೊಂಡು ಸೊ ಇನ್ನು ಹೊರಗಡೆ ಹಾಲು ಹೆರಿಯೋಕ್ಕೆ ಹೋಗಬೇಕು, ಎಲ್ಲ ಏನೇನೋ ತಲೇಲಿ ಓಡ್ತಾ ಇರ್ತವೆ. ಸೊ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾಗಪ್ಪನಿಗೆ ಹಾಲು ಹಾಕಿ ಎರಿತಾ ಇದ್ದೀನಿ. ಸೊ ಇದೇ ನಮ್ಮ ಹಬ್ಬ, ಗಣಪತಿ ಹಬ್ಬದಲ್ಲಿ ಇದು ವಿಶೇಷವಾಗಿ ಒಂದು ವರ್ಷದಿಂದ ಕಾಯ್ತಾ ಇರ್ತೀವಿ. ಅದರ ನಂತರ ಶ್ರಾವಣ ಬಂದಾಗ ಒಂದು ಕಾಲು ತಿಂಗಳಿಂದ ಈ ಹಬ್ಬ ಮಾಡಲಿಕ್ಕೆ ನಾವು ವೇಟ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ಮನೆಯಲ್ಲಿ ಯಾವುದೇ ಥರ ನಾನ್ ವೆಜ್ಜು ಏನು ಮೊಟ್ಟೆನೂ ತಿಂದಂಗೆ ಈ ಹಬ್ಬಕ್ಕೆ ನಾವು ಅಷ್ಟು ಮಡಿಯಿಂದಾಗಿ ಇರ್ತೀವಿ. ಸೊ ಹಾಲೆಲ್ಲ ಹಾಕಿ ಬಂದು ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿಗೆ ಅಮ್ಮ, ಅಣ್ಣ, ನಮ್ಮ ಅತ್ತಿಗೆ ಎಲ್ಲರೂ ಬಂದರು. ಸೊ ಅವರು ನಮಗೂ ಬಾಗಣ ಕೊಡಬೇಕು, ಹಾಗೆ ನಮ್ಮ ಮನೆಯವ್ರಿಗೂ ಮತ್ತು ಅವ್ರ ತಮ್ಮನಿಗೆ ಅಂದರೆ ರಾಖಿ ಕಟ್ಟಿರಲಿಲ್ಲ. ಸೊ ಈ ಆಗಸ್ಟಲ್ಲಿ ಯಾವಾಗಾದರೂ ರಾಖಿ ಕಟ್ಟಬಹುದು. ಹಾಗಾಗಿ ಸೊ ಹಿಂದಿನ ದಿನವೇ ಕಟ್ಟಬೇಕು ಅಂತ ಅಂದು ಅಂದ್ಕೊಂಡಿದ್ರು. ಬಟ್ ನಮ್ಮ ಮನೆಯವರು ಸಿಕ್ಕೇ ಇಲ್ಲ. ಸೊ ಗಾಡಿ ಕೆಲಸ ಅಂತ ಹೇಳಿ ಹೋಗಿ ಹೋಗಿದವರು ನೈಟ್ ಬಂದರು. ಹಾಗಾಗಿ ಇನ್ನು ಗಣೇಶನ ಹಬ್ಬದ ದಿನವೇ ನನಗೆ ಬಾಗಣ ಕೊಡೋಕ್ಕೆ ಬಂದಿದ್ರಲ್ಲ, ಸೊ ಹಾಗೆ ರಾಖಿ ಕೂಡ ಕಟ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಮನೆಯವರ ಅಕ್ಕ ಕೂಡ ಕಟ್ಟಿ ಹೋಗಿರೋದು ಆ ವಿಡಿಯೋ ಇದೆ, ರಾಖಿ ಕಟ್ಟಿ ಹೋಗಿರೋದು. ಸೊ ನಂಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ. ಈ ಹಬ್ಬದ ದಿನ ಇವ್ರು ಕಟ್ಟಿದ್ರಲ್ಲ, ಸೊ ಇದ್ರ ಜೊತೆಗೆ ಇದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ನಮ್ಮ ದೊಡ್ಡ ನಾದಿನಿಯವರು ಕೂಡ ಬಂದು ಪಾಪ ಕಟ್ಟಿಬಿಟ್ಟು ಹೋಗಿದ್ರು. ಆ ವಿಡಿಯೋ ಕೂಡ ಸೊ ಅಪ್ಲೋಡ್ ಮಾಡ್ತೀನಿ. ಎಷ್ಟೊಂದು ವೀಡಿಯೋಗಳಿದ್ದಾವೆ, ಎಡಿಟ್ ಮಾಡಲಿಕ್ಕೆ ಆಗ್ತಿಲ್ಲ. ಎಡಿಟ್ ಮಾಡಲಿಕ್ಕೆ ಆಗ್ತಿಲ್ಲ ಅಂತಂದರೆ ನನಗೆ ಅದಕ್ಕೆ ಒಂದು ಪ್ರತ್ಯೇಕವಾಗಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಕುತ್ಕೋಬೇಕು. ಅಷ್ಟು ಟೈಮ್ ಇಲ್ವಾ ಅಂತ ಅನ್ಕೋತೀರಾ? ಖಂಡಿತ ಬೆಳಗ್ಗೆ ಎದ್ದ ತಕ್ಷಣವೇ ಕೆಲಸ ಮಾಡ್ಕೊಳ್ಳೋದು, ಓಡ್ತಾ ಇರೋದು, ಮತ್ತು ರಾತ್ರಿ ಬಂದ ತಕ್ಷಣ ಏನಾದರೂ ಕೆಲಸ ಇತ್ತು ಇಲ್ಲ ಅಡುಗೆ ಮಾಡು, ಸೊ ಹೀಗೆ ಆಗಿಬಿಟ್ಟಿದೆ. ಸುಮಾರಷ್ಟು ವೀಡಿಯೋಗಳಿದ್ದಾವೆ. ಸೊ ಯಾವಾಗ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ, ಆದರೂ ಒಂದು ಬಿಡ್ದಂಗೆ ಹಾಕ್ತೀನಿ. ಸೊ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಹಾಕ್ತಾ ಇರ್ತೀನಿ. ಹಾಗೆ ನಮ್ಮ ಅತ್ತಿಗೆ ಬಾಗಣ ಕೊಡ್ತಾ ಇದ್ದಾರೆ. ಬಾಗಣ ಕೊಡಬೇಕಂತಾನೆ ಅವರು ಬೇಗ ಬೆಳಗ್ಗೆನೇ ಬಂದಿದ್ದಾರೆ. ಸೊ ಅಲ್ಲೂ ಕೂಡ ಗಣಪತಿನ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ಸೊ ಬಾಗಿಣ ಕೊಡ್ತಾ ಇದ್ದಾರೆ. ಇದೊಂಥರ ಹೆಣ್ಮಕ್ಳು ಹಬ್ಬ ಅಂತಲೇ ಹೇಳ್ಬೋದು, ಗೌರಿ ಗಣೇಶ ಹಬ್ಬ ಅಂತಂದರೆ. ಸೊ ತವರು ಮನೆಯಿಂದ ಬಾಗಿಣ ಬರೋದು. ಸೊ ರಾಖಿ ಕಟ್ಟು ಆಯಿತು, ಬಾಗಿಣ ಕೊಟ್ಟು ಆಯಿತು. ಸೊ ಇನ್ನು ನಂದು ಕೆಲಸ ಎಲ್ಲ ಬಾಕಿ ಇತ್ತು, ಎಲ್ಲ ಮುಗಿಸ್ಕೊಂಡು ಮತ್ತೆ ಇವರಿಗೂ ಕೂಡ ಬಾಗಿಣ ಕೊಡ್ಲಿಕ್ಕೆ ಹೋಗಬೇಕಿತ್ತು. ಬಟ್ ಅಲ್ಲಿ ಜಾಸ್ತಿ ನಾನು ಮಿಡಲಲ್ಲಿ ಏನೇನು ಮಾಡಿದೆ ಅಂತ ಹೇಳಿ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಅವರು ಕೂಡ ಊರಿಗೆ ಹೋಗೋದು, ಬೆಂಗಳೂರಿಗೆ ಹೋಗಬೇಕು. ಸೊ ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಇವರಿಗೂ ಬಾಗಿಣ ಕೊಟ್ಟರಾಯಿತು ಅಂತ ಹೇಳಿ ಬಂದೆ. ನಮ್ಮ ಅತ್ತಿಗೆ ಹರಿಹರಕ್ಕೆ ಬಂದಿರೋದ್ರಿಂದ ನಾನು ಇಲ್ಲೇ ಬಂದು ಕೊಡ್ತಾಯಿದ್ದೀನಿ. ಇಲ್ಲ ಅಂದರೆ ಸೊ ಕೆಲವೊಂದು ಸತಿ ನಮ್ಮ ಮನೆಯವರೇ ಬೆಂಗಳೂರಿಗೆ ಹೋಗಿ ಕೊಟ್ಟು ಬರ್ತಾಯಿದ್ರು. ಸೊ ಒನ್ ಟೈಮ್ ಎರಡು ಟೈಮ್ ಹೋಗಿದ್ದಾರೆ ಅನಿಸುತ್ತೆ. ಸೊ ಅವರು ಮುಂಚೆ ಎಲ್ಲ ಪ್ರತಿ ವರ್ಷವೂ ಗಣಪತಿ ಹಬ್ಬಕ್ಕೆ ಇಲ್ಲೇ ಬರ್ತಾಯಿದ್ರಲ್ಲ, ಸೊ ಇಲ್ಲೇ ಕೊಟ್ಬಿಡ್ತಾಯಿದ್ವಿ. ಇನ್ನೇನು ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಬರ್ತಾಯಿದ್ರಲ್ಲ, ಸೊ ಇಲ್ಲೇ ಕೊಟ್ಟರೆ ಆಯಿತು ಅಂತ ಹೇಳಿ ಕೊಡ್ತಾಯಿದ್ವಿ. ಸೊ ಹೀಗೆ ಅವರು ಪ್ರತಿ ವರ್ಷ ಬರ್ತಾ ಇರಲಿ, ಇಲ್ಲೇ ನಾವು ಹರಿಹರದಲ್ಲೇ ಅವರಿಗೆ ಬಾಗಿಣ ಕೊಡ್ತಾ ಇರೋಣ ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಬೆಂಗಳೂರಿಗೆ ಹೋಗೋಕ್ಕೆ ಬಸ್ ಬುಕ್ ಮಾಡಿದರು ಅಣ್ಣ, ಅದು ದಾವಣಗೆರೆಯಿಂದ ಇತ್ತು ಬುಕ್ಕಿಂಗು. ಹರಿಹರದಲ್ಲಿ ಫುಲ್ಲು ಮಳೆ ಇರೋದ್ರಿಂದ ನಾವು ವ್ಯಾನಲ್ಲೇ ಕರ್ಕೊಂಡು ಬಂದ್ವಿ. ಸೊ ಇಲ್ಲಿ ಬಂದುಬಿಟ್ಟು ಚಿಪ್ಸು, ಲೇಸು ಸ್ವಲ್ಪ ಏನು ತಿಂತೀರಾ ಅಂತಿದ್ರು. ಐಸ್ ತಿಂತೀನಿ ಅಂದರು, ಎಲ್ಲರೂ ಕೂಡ ಐಸ್ ತಿಂದ್ವಿ. ಸೊ ಚಳಿ ಬೇರೆ ಇತ್ತು, ಐಸ್ ಬೇಡ ಬೇಡ ಅಂದ್ವಿ. ಅಂದರೆ ಎಲ್ಲರೂ ತಿಂತಾ ಇದ್ರಲ್ಲ, ನಾನು ಕೂಡ ತಿಂದೆ. ಸೊ ಮತ್ತು ಬಸ್ಸಲ್ಲಿ ಏನಾದರೂ ಹುಡುಗರಿಗೆ ಏನಾದರೂ ತಿನ್ನಲಿಕ್ಕೆ ಅಂತ ಹೇಳಿ ಲೇಸು ಏನೇನೋ ತೊಗೊಂಡ್ರು ಅಣ್ಣ, ನಮಗೂ ಕೂಡ ಕೊಡಿಸಿದ್ರು. ಬೇಡ ಅಂದ್ರೂ ನಮಗೂ ಕೂಡ ಕೊಡಿಸಿ ಅವರು ತೊಗೊಂಡು ಹೋದರು. ಇನ್ನೇನು ಬಸ್ ಬಂದಿದೆ, ಎಲ್ಲ ಲಗೇಜ್ ಎಲ್ಲ ಹಾಕಿದ್ದೀವಿ. ಸೊ ಇನ್ನು ಬಸ್ ಹೊರಡೋದೇ ಬಾಕಿ. ಹಿಂಗೆ ಬಂದು ಹಿಂಗೆ ಹೋಗ್ತಾರೆ ಅಂತ ಅನ್ನಿಸ್ತು. ಸೊ ಪೂಜೆ ಆಯಿತು, ಅಂದರೆ ಹೋಮ ಆಯಿತು, ಗಣಪತಿ ಹಬ್ಬ ಆಯಿತು, ಇನ್ನು ಹೋಗ್ತಾ ಇದ್ದಾರೆ. ಸೊ ಮಕ್ಕಳದು ಕಾಲೇಜೆಲ್ಲ ಅಲ್ವಾ, ಸೊ ಇನ್ನು ಬಸ್ ಹೊರಡ್ತಾ ಇದೆ, ಹೋಗ್ತಾ ಇದ್ದಾರೆ. ನಾವು ಕೂಡ ವ್ಯಾನ್ ತೊಗೊಂಬಂದಿದ್ವಲ್ಲ, ಹಾಗೆ ಹೊರಟ್ವಿ. ಸೊ ಫುಲ್ಲು ಟ್ರಾಫಿಕ್ ಇತ್ತು, ಗಣಪತಿ ತರೋರಿನ ತರ್ತಾಯಿದ್ರು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. So okay, bye bye friends, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.